Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಾದರೂ ನನ್ನ ಚಾನಲ್ನ ಲೈಕ್ ಮಾಡ್ದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಲೈಕ್ ಮಾಡ್ತಾ ನೋಡ್ತೀರಾ ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಇಷ್ಟ ಆಯಿತು ಅಂತ ಹೇಳಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಶ್ರವಣ್ ಅವರು ಆಸ್ಪತ್ರೆಯಲ್ಲಿ ಭೂಮಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ರಾತ್ರಿ ಎಲ್ಲ ನಿದ್ದೆ ಕೆಟ್ಟಿರ್ತಾರೆ. ಹಾಗೆ ಇನ್ನು ಅಜಿತ್ ಅವರು ಕೂಡ ಒಳಗಡೆ ಇದ್ದಾನೆ ಅಂತ ಹೇಳಿಬಿಟ್ಟು ಭೂಮಿಗೆ ಮತ್ತೆ ಯಾರಾದರೂ ತೊಂದರೆ ಕೊಡ್ಬೋದು, ಆ ರಾಣನಂಥ ಪಾಪಿಗಳು ಭೂಮಿ ಮೇಲೆ ಮತ್ತೆ ಏನಾದರೂ ಅಲ್ಲೇ ಮಾಡ್ಬೋದು ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಕೂಡ ಆಚೆನೆ ಕಾಯ್ಕೊಂಡಿರ್ತಾರೆ. ಹಾಸ್ಪಿಟಲ್ ಅಲ್ಲೇ ಕಾಯ್ತಿರ್ತಾರೆ. ರಾತ್ರಿ ಎಲ್ಲ ಭೂಮಿಗೋಸ್ಕರ ಭೂಮಿ ಹತ್ರ ಮಾತಾಡೋಕ್ಕೆ ಅದೇನೋ ಒಂಥರ ಸಂಕೋಚ. ಆದರೆ ಮಗಳು ಅನ್ನೋ ಒಂದು ಕರುಳು ಸಂಬಂಧ ಏನಿದೆ ಅದೆಲ್ಲ ಅವರನ್ನು ಇರೋ ಥರ ಮಾಡ್ತಿದೆ. ಆದರೆ ಇನ್ನು ಈ ಕಡೆ ಭೂಮಿ ಏನು ಗೊತ್ತಾ ಮಾವ, ರಾತ್ರಿ ಎಲ್ಲ ಇಲ್ಲೇ ಇದ್ರಂತೆ ಅಂತ ಹೇಳಿಬಿಟ್ಟು ಸತ್ಯಣ್ಣ ಹೇಳ್ತಾ ಇರ್ತಾರೆ. ಹೌದು, ನೀವು ಹೇಳಬೇಕಾದ್ರೆ, ನೀವು ಹೋಗಬೇಕಾದ್ರೆ ಒಂದ್ಸತಿ ಶ್ರವಣ್ ಅವರಿಗೆ ದಯವಿಟ್ಟು thanks ಹೇಳಿಬಿಡಿ ಭೂಮಿ, ನೀನು ಕಂಡ್ರೆ ಶ್ರವಣ್ಗೆ ತುಂಬಾ ಪ್ರೀತಿ ಕಣಮ್ಮ, ತುಂಬಾ ಕಾಳಜಿ ಅಂತ ಹೇಳಿಬಿಟ್ಟು ಸತ್ಯ ಅವರು ಸಹ ಹೇಳ್ತಾ ಇರ್ತಾರೆ. ಹೌದಾ ಸತ್ಯಣ್ಣ, ದೊಡ್ಡ ಸಾಹೇಬ್ರು ನನಗೋಸ್ಕರ ಇಡೀ ರಾತ್ರಿ ಇಲ್ಲೇ ಕಾಯ್ತಾ ಇದ್ದಾರಾ ಅಂತಂದಾಗ ಹೌದು ಭೂಮಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅವರಿಗೆ ಹಿಂಗಾಗಬಾರ್ದಿತ್ತು, ಆದಾಗಿಂದ ಅವ್ರಿಗೆ ಯಾಕೋ ಒಂಥರ ತುಂಬ ತಳಮಳ ಆಗ್ತಿದೆ ಅಂತೆ. ಶ್ರವಣ್ ಅವರು ಹೋದಾಗ ಹೌದಾ ದೊಡ್ಡ ಸಾಹೇಬ್ರೆ ಅಂತ ಹೇಳಿಬಿಟ್ಟು ಬ್ಲಡ್ ನನ್ನಲ್ಲಿ ಹರಿತಾ ಇದೆಯಾ, ನನಗೆ ತುಂಬ ಖುಷಿ ಆಗ್ತಾಯಿದೆ, ನನಗೆ ನೋವೆಲ್ಲ ಗೊತ್ತೇ ಆಗ್ತಾಯಿಲ್ಲ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಇನ್ನು ಅದನ್ನೆಲ್ಲ ಯೋಚನೆ ಮಾಡ್ತಾ ಇರ್ತಾಳೆ. ದೊಡ್ಡ ಸಾಹೇಬರು ಎಷ್ಟು ಒಳ್ಳೆಯವರು, ಅವರನ್ನು ನಾನು ಅಪ್ಪ ಅಂತ ಹೇಳಿ ಕರೆಯೋದ್ರಲ್ಲಿ ನನಗೇನೋ ಒಂಥರ ತೃಪ್ತಿ, ಅವರನ್ನು ನೋಡ್ತಾ ಇದ್ದರೆ ಸಾಕು ನನಗೆ ಅಪ್ಪ ಅಂತಲೇ ಅನಿಸುತ್ತೆ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಏನು ಯೋಚನೆ ಮಾಡ್ತಿದ್ಯಾ ಅಂದ್ಬಿಟ್ಟು ಅಜಿತ್ ಅವರು ಕೇಳ್ತಾ ಇರ್ತಾರೆ. ಏನಿದೆ ಸಾಹೇಬ್ರೆ, ದೊಡ್ಡ ಸಾಹೇಬ್ರ ಬಗ್ಗೆನೇ ಯೋಚನೆನ ಮಾಡ್ತಿದ್ದೆ ಅಂದಾಗ ಹೌದು ಭೂಮಿ, ಸತ್ಯಣ್ಣ ಹೇಳಿದ್ದು ನಿಜ, ಶ್ರವಣ್ ಮಾವ ನಿನಗೋಸ್ಕರ ತುಂಬ ದೇವ್ರ ಹತ್ರ ಕೇಳ್ಕೊತಿದ್ದಾರೆ, ನನಗಿಂತ ಮುಂಚೆನೇ ಹೋಗಿ ದೇವಸ್ಥಾನದಲ್ಲಿ ಕೂತ್ಕೊಂಡು ಜಪ ಮಾಡ್ತಿದ್ರು ನಿನಗೋಸ್ಕರ ಅಂತ ಹೇಳಿಬಿಟ್ಟು ಪರಿತಪಿಸ್ತಾ ಇದ್ದಾರೆ, ಅವರಿಗೂ ಒಂದು ನೀನು thanks ಹೇಳಲೇಬೇಕು ಅಂದಾಗ ಹೌದಾ ಹೌದು, ಈಗ ದೊಡ್ಡ ಸಾಹೇಬ್ರು ಅಂದಾಗ ಮನೆಗೆ ಹೋಗಿದ್ದಾರೆ, ಅಲ್ಲೇ ಹೋಗಿ ಮಾತಾಡೋಣ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಈ ರಾಣಾ ಅವ್ರು ಮಾಡಿರೋ ಕೆಟ್ಟ ಕೆಲಸನ ಅಜಿತ್ ಅವರು ಕಂಡುಹಿಡಿಬೇಕು ಅಂತ ಹೇಳಿಬಿಟ್ಟು ಮುಂದಾಗಿರ್ತಾರೆ. ಹಾಗೆ ಭೂಮಿ ಹೇಳ್ತಿದ್ದಂಗೆ ಎದ್ದೇಳ್ತಿದ್ದಂಗೆ ಈ ಕಡೆ ಪುರುಷೋತ್ತಮ್ಗೆ ಶೂಟ್ ಮಾಡಿರೋದು ರಾಣಾ ಅನ್ನೋದು ಗೊತ್ತಾಗಿದೆ. ಮತ್ತು ಸಾಕ್ಷಿ ಇಬ್ಬರು ಎದ್ದುಬಿಟ್ಟಿದ್ದಾರೆ. ಅಜಿತ್ನ ಏನಾದರೂ ಮಾಡಿ ಸಾಯಿಸಲೇಬೇಕು ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಅಜಿತ್ನ ಸಾಯಿಸೋದು ಎಷ್ಟು ಸುಲಭ ಅಂತ ಹೇಳಿ ಅಂದ್ಕೊಂಡ್ಬಿಟ್ಟಿದ್ದಾರೆ. ಅವರಿಗೆ ಗೊತ್ತಿದ್ರೂ ಈ ಕಡೆ ಸಾಕ್ಷಿಗೆ ಬಂದಿರೋ ಕೋಪಕ್ಕೆ ರಾಣಾ ಜೊತೆ ಆಗಿದ್ದಾನೆ.
ಇಬ್ಬರು ಕೂಡ ಜೊತೆಯಾಗಿದ್ದಾರೆ, ನೀನೇನು ನನಗೆ ಗೊತ್ತು ಅಂತ ಹೇಳಿಬಿಟ್ಟು ರಾಣ ಹೇಳ್ತಾ ಇರ್ತಾನೆ. ಇನ್ನು ಶ್ರವಣ್ ಮಗಳು ಇಬ್ಬರೂ ಕೂಡ ನಾನು ಮುಗಿಸೇ ಮುಗಿಸ್ತೀನಿ, ಇನ್ನು ಭೂಮಿನೂ ಕೂಡ ಮುಗಿಸ್ತೀನಿ, ಏನಾಯಿತು ಕಂದನ್ಗೆ ಅಂತ ಹೇಳಿಬಿಟ್ಟು ಶ್ರವಣ್ ಅವ್ರು ಕೇಳ್ತಾ ಇರ್ತಾರೆ. ಅಂದರೆ ಭೂಮಿಗೆ ಡಿಸ್ಚಾರ್ಜ್ ಮಾಡಬೇಕು, ಅಷ್ಟರಲ್ಲಿ ಯಾಕೋ ಒಂಥರ ಆಗ್ತಿದೆ, ನೋವು ಕಾಣಿಸ್ತಿದೆ ಶೋಲ್ಡರಲ್ಲಿ. ಈಗ ಡಾಕ್ಟರ್ ಬಂದು ಅವರಿಗೆ ಕಡೆ ರೈಟ್ ಸೈಡಲ್ಲಿ ಏಟ್ ಬಿದ್ದಿರೋದ್ರಿಂದ ಸ್ವಲ್ಪ ನೋವಿರುತ್ತೆ, ಕೈಗೊಂಥರ ರ್ಯಾಪರ್ ಹಾಕಬೇಕಾಗತ್ತೆ ಅಂತ ಹೇಳಿಬಿಟ್ಟು ಹಾಕ್ಕೊಡ್ತಾರೆ. ಇವರು ಕೆಲಸನ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸರ್ ನೀವು ಹೇಳ್ದಂಗೆ ಆಯಿತು, ನಾನು ತುಂಬ ಹುಷಾರಾಗಿ ನೋಡ್ಕೋತೀನಿ ಭೂಮಿನ ಅಂತ ಹೇಳಿಬಿಟ್ಟು ಅಜಿತ್ ಅವರು ಕೂಡ ಹೇಳ್ತಾ ಇರ್ತಾರೆ. ಆ ಕಡೆ ಮನೆಯಲ್ಲಿ ಶ್ರವಣ್ಣ ಭೂಮಿ ಬರಲೇ ಇಲ್ಲಲ್ಲ ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಅಲ್ಲೇ ಕಾಯ್ತಾ ಇರ್ತಾರೆ. ಡಿಸ್ಚಾರ್ಜ್ ಮಾಡಿಸ್ಕೊಂಡು ಸತ್ಯಣ್ಣ ಮತ್ತು ಅಜಿತ್ ಇಬ್ಬರು ಕೂಡ ಕರ್ಕೊಬರ್ತಾರೆ ಅಂತ ಹೇಳಿದ್ರು. ಇನ್ನು ಭೂಮಿ ಎಷ್ಟು ಜನನೂ ಸಹ ನೋಡಬೇಕು, ಈ ಥರ ಎಲ್ಲ ಎಷ್ಟು ಅವಳು ಅನುಭವಿಸ್ಬೇಕು ಕಷ್ಟನ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಕೊಂಡಿರ್ತಾರೆ. ಭೂಮಿಗೆ ಆಲ್ರೆಡಿ ಅಜಿತ್ನ ಸಾಹೇಬ್ರೆ ನನ್ನ ಒಳ್ಳೆ ಸ್ವಂತ ಹೆಂಡತಿ ಥರನೇ ನೋಡ್ಕೊತಾ ಇದ್ದೀರಾ ನೀವು ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾಳೆ. ಭೂಮಿ ನೀನೇನು ಮಾತಾಡ್ತಿದ್ಯಾ, ಈ ಥರ ಕೋತಿ ಥರ ಸುಮ್ಮನೆ ಏನೇನೋ ಮಾತಾಡಬೇಡ ನೀನು ಅಂತ ಹೇಳ್ತಿರ್ತಾರೆ. ನಾನು ಸತ್ತು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಂತ ಹೇಳಿದಾಗ ಇನ್ನು ಶ್ರವಣ್ ಅಜಿತ್ ಎಲ್ಲಿದ್ದೀರಾ ನೀನು, ಇನ್ನೂ ಬರಲೇ ಇಲ್ವಲ್ಲ ಅಂತ ಹೇಳಿಬಿಟ್ಟು ಫೋನ್ನ ಮಾಡಿ ಕೇಳ್ತಾ ಇರ್ತಾರೆ. ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಅಜಿತ್ ಅವರು ಶ್ರವಣ್ಗೆ ಹೇಳ್ತಾರೆ. ಆಗ ಇನ್ನು ಈ ಕಡೆ ಮನೆಯ ಬಾಗಿಲಲ್ಲೇ ಕಾಯ್ತಿರುವಂಥ ಶ್ರವಣ್ಗೆ ಭೂಮಿ ಯಾವಾಗ ಬರ್ತಾಳೋ, ಶ್ರವಣ್ಣನ ಬದಲಾವಣೆ ನೋಡಿ ನನಗೆ ತುಂಬಾ ಖುಷಿ ಆಗ್ತಿದೆ ಕಣೋ, ಭೂಮಿ ಅಂತೂ ನಿನ್ನ ಅಪ್ಪ ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದಾಳೆ, ನೀನು ಈಗ ಅಪ್ಪನ ಥರನೇ ನೋಡ್ಕೊತಾ ಇದೀಯಾ, ಎಷ್ಟು ಖುಷಿ ಆಗ್ತಿದೆ ಅಲ್ವಾ, ಒಬ್ಬ ಮಗುಗೆ ಅಪ್ಪನ ಸ್ಥಾನ ತುಂಬೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ ಕಣೋ ಶ್ರವಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ನಂತರ ಈ ಕಡೆ ಅಶ್ವಿನಿನೂ ಕೂಡ ಮತ್ತು ಅಪೇಕ್ಷೆ ಇಬ್ಬರು ಕೂಡ ಬರ್ತಾರೆ, ಸಹ ಉರ್ಕೊತಾ ಇರ್ತಾರೆ. ಅಲ್ಲ ನಮ್ಮಪ್ಪನ್ನೇ ನಮ್ಮ ಅಪ್ಪನಿಗೆ ಯಾಕಾಗಿದೆ ಮನಸ್ವಿನಿ ಗೊತ್ತಾಗೋದು ಬೇಡವಾ, ನಿಮ್ಮಪ್ಪ ನೋಡು ಆಡ್ತಾ ಇರೋದು, ಮಾವನಿಗೆ ಬುದ್ಧಿನೇ ಇಲ್ಲ, ಹೇಗೆ ಆಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅಪೇಕ್ಷೆ ಅವರು ಅಶ್ವಿನಿಗೆ ಹೇಳ್ತಾ ಇರ್ತಾರೆ. ದೇವ್ಯಾನಿ ಇದ್ದವಳು ಏನು ಅಂತ ಹೇಳ್ತಿದ್ದೀನಿ, ಶ್ರವಣ್ ಅವರು ಹೋಗೋದಿಲ್ವೋ ಏನೋ, ಈ ಥರ ಮಾತಾಡ್ತಿದ್ದೀರ, ನಿಂತಿರ್ತೀರಲ್ಲ ಮೇಡಮ್, ನಾನು ಆ ಥರ ಹೋಗ್ತಿದ್ದೆ, ಶ್ರವಣ್ ಅವರು ನನ್ನ ಮೇಲೆ ರೇಗಾಡ್ಬಿಟ್ರು ಬೆಳಗ್ಗೆ ರಾಮನ ಆ ಥರ ಎಲ್ಲರೂ ಕೂಡ ವಿಚಾರಿಸ್ತಾ ಇರ್ತಾರೆ. ಶ್ರವಣ್ ಎಲ್ಲಿ ಜಾಸ್ತಿ ಪ್ರೀತಿ ಇರ್ತಾರೋ ಅದೇ ಥರ ನಿಮಗೂ ಕೂಡ ಪ್ರೀತಿ ತೋರಿಸ್ತಾ ಇದ್ದಾರೆ ತಾನೆ ಅಂತ ಹೇಳ್ಬಿಟ್ಟು ಅಶ್ವಿನಿ ಹೇಳ್ತಾ ಇರ್ತಾಳೆ. ಹೌದಾ, ನೈಟೆಲ್ಲ ಹಾಸ್ಪಿಟಲ್ಲೇ ಇದ್ದಂತೆ ಅಂತ ಹೇಳ್ಬಿಟ್ಟು ಅಶ್ವಿನಿ ಕೇಳ್ತಾ ಇರ್ತಾಳೆ. ಇನ್ನು ಮನೆ ಮುಂದೆ ಇನ್ನು ಮನೆ ಮಂದಿ ಎಲ್ಲ ಇಲ್ಲೇ ಇರ್ತಾರೆ, ಹಾಗೆ ಪಾರ್ಶಲಿಟಿ ಎಲ್ಲ ಮಾಡಬೇಡ, ಮಾಡ್ತಿಲ್ಲ ನಾನು ಅಂತ ಹೇಳ್ಬಿಟ್ಟು ಮನಸ್ವಿನಿಗೆ ಹೇಳ್ತಾ ಇರ್ತಾರೆ. ಅಪೇಕ್ಷೆ ಹೇಳ್ತಾಳೆ. ಅಪೇಕ್ಷೆಗೆ ಸರಿಯಾಗಿ ಉಗಿತಾ ಇರ್ತಾರೆ ಶ್ರವಣ್ ಅವರು. ಈ ಥರ ಎಲ್ಲ ಯಾವತ್ತು ಯೋಚನೆ ಮಾಡೋಕ್ಕೆ ಹೋಗ್ಬೇಡ, ಬಂತು ನಿನಗೆ ಯೋಚನೆ. ಮನಸ್ವಿನಿ ಒಂದು ನಾನು ಅವಳು ಹೆಚ್ಚು ಕಡಿಮೆ ಅಂತೆಲ್ಲ ಯಾವತ್ತೂ ಮಾಡಿಲ್ಲ ಭೂಮಿಗೆ, ಇಲ್ಲ ಪಾಪ ಅವಳು ಅವಳಿಗೆ ಅಪ್ಪ ಇಲ್ಲ, ಅದಕ್ಕೋಸ್ಕರ ನನಗೆ ಒಂದು ಸ್ವಲ್ಪ ಕರುಣೆ ತೋರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂಥರ ಬೇಜಾರು ಮಾಡ್ಕೊಂಡು ಅಷ್ಟೇ ಭೂಮಿ ನನ್ನ ಮನೆಗೆ ಸೇರಿರೋಳಲ್ವಾ, ಪ್ರೀತಿ ಪಾತ್ರಳು ಅಷ್ಟೇ, ನನಗೆ ಮನೆಗೆ ಬರ್ತಾಳೋ, ಸೊ ಅವಳು ಬಂದಾಗ ನೋಡ್ಕೊಳ್ಳೋದು ಅಷ್ಟು ಸರಿಯಲ್ಲ ಅಷ್ಟೇ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಮುಂದೆ ನಿಷ್ಠುರವಾಗುತ್ತೆ ಏನೋ ಗೊತ್ತಿಲ್ಲ ತಾನೇ, ಮನೆಗೆ ಬರ್ತಾಳಲ್ಲ ಬಿಡು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ನಿನಗೆ ಅದೆಲ್ಲ ಗೊತ್ತಾಗುತ್ತೆ, ಸುಮ್ಮನೆ ಇರು ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಸಂಗೀತ, ಅಲ್ಲ ಕಣೆ ಅಪೇಕ್ಷೆ, ನಿನಗೆ ಬುದ್ಧಿನೇ ಇಲ್ವಾ ಅಂತ ಹೇಳ್ಬಿಟ್ಟು ಮುಖ ಕೊಡ್ದಂಗೆ ಮಾತಾಡ್ತಾ ಇರ್ತಾರೆ. ನೋಡಪ್ಪ ನನಗೆ ಬೈತಾ ಇದ್ದಾಳೆ ಅಮ್ಮ ಅಂತ ಹೇಳ್ಬಿಟ್ಟು ಅಂದಾಗ ಅಪೇಕ್ಷಾ ಅವರು ವಿಚಾರದಲ್ಲಿ ಅಂತ ಹೇಳ್ಬಿಟ್ಟು ರಮಣ್ ಅವರು ಹೇಳ್ತಾ ಇರ್ತಾರೆ, ಸಾಹೇಬ್ರೆ ಈಗ ನಾವು ಮನೆಗೆ ಹೋಗ್ತಿದ್ದೀವಿ ಅಲ್ವಾ ಅಂತ ಹೇಳ್ಬಿಟ್ಟು ಭೂಮಿ ಖುಷಿಯಾಗಿರ್ತಾಳೆ. ಹೌದು ಮನೆಗೆ ಹೋಗ್ತಾ ಇದ್ದೀವಿ ಅಂತ ಅಲ್ವೋ ಅಲ್ಲ, ಮನೆ ಕೆಲಸ ಎಲ್ಲ ಮಾಡೋದು ಯಾವ ರೀತಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸತ್ಯಣ್ಣ ಅವರು, ಹೌದಮ್ಮ ಭೂಮಿ, ಈಗ ನೀನು ಮನೆ ಕೆಲಸ ಏನು ಮಾಡೋ ಥರ ಇಲ್ಲ, ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಸತ್ಯ ಯಾವಾಗಲೂ ಕೂಡ ಫೋನ್ನ ನೋಡಿಕೊಂಡು ಭೂಮಿ ನೀನೇನು ಪ್ರೀತಿ ಗೀತಿ ಮಾಡ್ತಿಲ್ಲ ತಾನೇ ಅಂದಾಗ, ಯಾಕೆ ಗಂಡ ಹೆಂಡ್ತಿಗೆ ಈ ಯೋಚನೆ ಬಂತು ಅಂದಾಗ, ನೀವು ಯಾವಾಗಲೂ ಫೋನ್ನೇ ನೋಡ್ತಾ ಇದ್ದೀರಾ ಅದಕ್ಕೆ ಈ ರೀತಿ ಅನ್ನಿಸ್ತು ಅಂತ ಹೇಳಿ ಸತ್ಯ ಅವ್ರ ಹತ್ರ ಹೇಳ್ತಾ ಇರ್ತಾರೆ. ಫ್ರೆಂಡ್ ಅಂತ ಹೇಳಿದ್ರಲ್ಲ, ಯಾರು ಸಾಕ್ಷಿನ, ಸಾಕ್ಷಿ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದೀರಾ ನೀವು ಹೇಗೆ ಅಂತ ಭೂಮಿ ಕೇಳ್ತಾ ಇರ್ತಾಳೆ. ಸುಮ್ಮನೆ ಇರಮ್ಮ ನೀನು, ಆ ಥರ ಎಲ್ಲ ಏನೇನು ಇಲ್ಲ ಅಂದಾಗ ಸತ್ಯನ ಇನ್ನೊಂದು ಈ ನಡುವೆ ನೀವು ತುಂಬ ಚೇಂಜ್ ಆಗಿದ್ದೀರಾ, ನನಗೇನೋ 100% ನೀವು ಲವ್ ಆಗಿದೆ ಅಂತ ಅನಿಸುತ್ತೆ, ನೀವು ನಿಮ್ಮ ಪ್ರೀತಿನ ಯಾರು ನೀವು ಪ್ರೀತಿ ಮಾಡ್ತಿದ್ದೀರಾ ಅಂತ ಅನಿಸುತ್ತೆ. ಭೂಮಿನ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಕರ್ಕೊಂಡು ಬರ್ತಾರೆ. ಸಂಗೀತ ಶ್ರವಣ್ ಎಲ್ಲರೂ ಕೂಡ ಖುಷಿಯಾಗಿರ್ತಾರೆ. ಆರತಿ ಬೆಳಗ್ತಾ ಇರ್ತಾರೆ. ಭೂಮಿ ದೃಷ್ಟಿಯಾಗಿರುತ್ತೆ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾ ಇರ್ತಾರೆ. ನೀನೇನು ಅಡುಗೆಗೆ ಬರಬೇಡಮ್ಮ, ನೀನು ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಈ ಕಡೆ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.